ಸಂವಿಧಾನದ ನಾಲ್ಕನೆಯ ಅಂಗವೆಂದು ಕರೆಯಲ್ಪಡುವಂತಹ ಪತ್ರಿಕಾರಂಗವು ಸರ್ಕಾರಗಳು ಮತ್ತು ಜನತೆಯ ನಡುವೆ ಸಂಪರ್ಕ ಸೇತುವೆಯಾಗಿ ಕೆಲಸವನ್ನು ನಿರ್ವಹಣೆ ಮಾಡುವಂತಹ ಮಹೋನ್ನತ ಜವಾಬ್ದಾರಿಯನ್ನು ಹೊತ್ತು ಸಾಗುತ್ತಿದೆ.
ಮತ್ತೆ ನಿಮ್ಮ ಮನಸ್ಥಿತಿಗಳು, ಸೈಕಾಲಜಿ ಆಫ್ ಮೈಂಡ್ಸೆಟ್ ಚೇಂಜ್ ಆಗಲೇಬೇಕು. ಅದು ಚೇಂಜ್ ಆಗಲಿಲ್ಲ ಅಂದರೆ ನಿಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರ್ತದೆ.
ಹಗಲಿರುಳೆನ್ನದೆ ಕಾರ್ಯನಿರ್ವಹಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜಮುಖಿ ವರದಿಗಳನ್ನು ಮಾಡುವಂತಹ ಪತ್ರಕರ್ತರ ರಾಜ್ಯಮಟ್ಟದ ಸಮ್ಮೇಳನವನ್ನು ಪ್ರಸ್ತುತ ವರ್ಷ ಕರ್ನಾಟಕ ರಾಜ್ಯದ ಕಲ್ಪತರು ನಾಡೆಂದೇ ಖ್ಯಾತಿಗೆ
ಪತ್ರಿಕೋದ್ಯಮಕ್ಕೆ ಧಕ್ಕಾಗಲ್ಲ, ನಿಮ್ಮ ಯಾರು ವರದಿಗಾರ ಇರ್ತಾರೆ, ಪತ್ರಿಕೆ ಇರ್ತದೆ, ಮಾಧ್ಯಮ ಇರ್ತದೆ, ಆ ಮಾಧ್ಯಮಕ್ಕೆ ಥ್ರೆಟ್ ಯಾವತ್ತೂ ಇರ್ತದೆ ಅಂತ ಹೇಳ್ತಾ ಈ ಮೂಲಕ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ ತಾವೆಲ್ಲರೂ ಗಮನಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಬೇರೆ ಬೇರೆ ಕೆಲಸಕ್ಕೆಲ್ಲ ಹೋದರು.
ಪಾತ್ರವಾಗಿರುವಂತಹ ತುಮಕೂರು ನಗರದ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ ಜನವರಿ ಹದಿನೆಂಟು ಹತ್ತೊಂಬತ್ತರಂದು ಆಯೋಜನೆ ಮಾಡಲಾಗಿತ್ತು.
ಯಾರು ಕಂಪ್ಯೂಟರ್ ಕಲ್ತರು ಪತ್ರಕರ್ತರು. ಈಗ ಕಾಲ ಬದಲಾವಣೆ ಆಗಿದೆ. ಎಲ್ಲ ಕಡೆ ಕಂಪ್ಯೂಟರ್ ಅನಿವಾರ್ಯ ಆಗಿದೆ.
ರಾಜ್ಯಮಟ್ಟದ ಸಮ್ಮೇಳನಕ್ಕೆ ವಿಶೇಷವಾಗಿ ಆಹ್ವಾನಿಸಿದಂತಹ ಜನನಾಯಕ ಜನಪ್ರತಿನಿಧಿಗಳು ಹಾಗೂ ಹಿರಿಯ ಕಿರಿಯ ಪತ್ರಕರ್ತರು, ಪ್ರತಿಭಾವಂತ ಪತ್ರಕರ್ತರಾದಿಯಾಗಿ ಕರ್ನಾಟಕ ರಾಜ್ಯದ ವಿವಿಧ ಪ್ರದೇಶಗಳಿಂದ ಬಂದು ಭಾಗವಹಿಸಿದ ಪತ್ರಕರ್ತರೊಂದಿಗೆ ರಾಜ್ಯ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಜಿಲ್ಲಾ ಸಂಘಟನೆಯ ಪದಾಧಿಕಾರಿಗಳು ಒಗ್ಗಟ್ಟಿನಿಂದ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪತ್ರಕರ್ತರ ಸಮ್ಮೇಳನವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು.
ಈ ಅನಿವಾರ್ಯತೆ ಕೇವಲ ಕಂಪ್ಯೂಟರ್ಗೆ ಮಾತ್ರ ಅಲ್ಲ, ನಮ್ಮ ತಂತ್ರಜ್ಞಾನಕ್ಕೂ ಕೂಡ ಅನಿವಾರ್ಯ. ಪ್ರತಿಯೊಬ್ಬ ಪತ್ರಕರ್ತನು ನಾನು ಕಲಿಯೋಕೆ ಆಗಲ್ಲ, ನನಗೆ ಮಾಡೋಕ್ಕಾಗಲ್ಲ, ನಾನು ಪತ್ರಿಕೆಗೆ ಅಷ್ಟೇ ಬರಿತೀನಿ, ನಾನು ಅದೊಂದೇ ಕೆಲಸ, ನಾನು ಕ್ಯಾಮ್ರಾ ಅಷ್ಟೇ ಹಿಡ್ಕೊಂಡು ಕ್ಯಾಮ್ರಾ ಅಷ್ಟೇ ಬರಿತೀನಿ, ಎಡಿಟಿಂಗ್ ಮಾಡೋಕ್ಕೆ ಬರಲ್ಲ, ಅಥವಾ ಒಬ್ಬ ಆ್ಯಂಕರ್ ಬರೀ ನಾನು ಮಾ ಹೇಳಿದ್ದನ್ನು ಅಷ್ಟೇ ಮಾಡ್ತೀನಿ, ಈ ಜನರಲ್ ನಾನು ಬೇರೆ ಏನು ಮಾತಾಡೋಕ್ಕಾಗಲ್ಲ, ಅಥವಾ ಒಬ್ಬ ರಿಪೋರ್ಟರು ನನಗೇನು ಅಸೈನ್ಮೆಂಟ್ ಕೊಟ್ಟರೆ ಅಷ್ಟೇ ಮಾಡ್ತೀನಿ, ಅದನ್ನು ಬಿಟ್ಟು ಬೇರೆ ಮಾಡ್ತೀನಿ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಕರ್ನಾಟಕ ರಾಜ್ಯದ ವಿವಿಧ ಪ್ರದೇಶಗಳಿಂದ ಬಂದಂತಹ ಪತ್ರಕರ್ತರೆಲ್ಲರೂ ಭಾಗವಹಿಸಿದಂತಹ ಇತರ ಪತ್ರಕರ್ತರೊಂದಿಗೆ ತಮ್ಮ ಸ್ನೇಹ ಸಂಬಂಧದ ಬಾಂಧವ್ಯವನ್ನು ಬೆಸೆದುಕೊಳ್ಳುವ ಮೂಲಕ ಪರಸ್ಪರ ತಮ್ಮ ತಮ್ಮ ಕಾರ್ಯಕ್ಷಮತೆಗಳ ಬಗೆಗೆ ತಾವು ವಿನಿಮಯವನ್ನು ಮಾಡಿಕೊಂಡಿದ್ದು ವಿಶೇಷವಾಗಿತ್ತು.
ಈಗ ತಂತ್ರಜ್ಞಾನ ಬದಲಾವಣೆ ಇದೆ, ಕಾಲನೂ ಬದಲಾವಣೆ ಆಗಿದೆ. ಬದಲ ಹಿಂದೆ ಏನು ಹುಲಿಕಲ್ ನಟರಾಜ್ ಅಂತ ಪವಾಡ ಭಂಜಕರಿದ್ರು. ಕಳೆದ ಎರಡು ವರ್ಷದಿಂದ ಕೋವಿಡ್ ಸಂದರ್ಭದಲ್ಲಿ ಅವರು ನಿಧನರಾದರು ಅಂತ ಜಾಲತಾಣಗಳಲ್ಲಿ ಸುದ್ದಿ ಹರಿದಾಡ್ತು. ನಮ್ಮ ಎದುರುಗಡೆ ನಮ್ಮ ಪ್ರಜಾಪ್ರತಿನಿಧಿ ಸಂಪಾದಕರಾದ ನಾಗೇಂದ್ರ ಸರ್ ಸಹ ಕೂತಿದ್ದಾರೆ, ಅವ್ರಿಗೂ ಸಹ ವಿಷಯ ಬಂತು.
ಭಾಗವಹಿಸಿದ ಸರ್ವ ಪತ್ರಕರ್ತ ಬಾಂಧವರಿಗೆ ತುಮಕೂರು ಜಿಲ್ಲಾ ಸಂಘಟಕರ ವತಿಯಿಂದ ರಾಜ್ಯ ಸಂಘಟಕರ ಸಹಕಾರದೊಂದಿಗೆ ಮೂಲಭೂತ ವ್ಯವಸ್ಥೆಗಳಾಗಿರುವಂತಹ ಸಾರಿಗೆ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಊಟೋಪಚಾರದ ವ್ಯವಸ್ಥೆ ಸೇರಿದಂತೆ ಪ್ರತಿಯೊಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು.
ಆದರೆ ಅವರೇ ಹುಲಿಕಲ್ ನಟರಾಜ್ ಅವರೇ ಕರೆ ಮಾಡಿ ನಾನು ಸತ್ತಿಲ್ಲ.
ಪ್ರಸ್ತುತ ವಿದ್ಯಮಾನಗಳಿಗೆ ಅನುಸಾರವಾಗಿ ಪತ್ರಕರ್ತರು ತಮ್ಮನ್ನು ತಾವು ಹೊಂದಿಸಿಕೊಂಡು ಬದುಕನ್ನು ಕಟ್ಟಿಕೊಳ್ಳಬೇಕಾಗಿರುವ ಪರಿಸ್ಥಿತಿ ನಿರ್ಮಾಣವಾಗಿರುವ ಕಾರಣದಿಂದ ಪತ್ರಕರ್ತ ಬಾಂಧವರೆಲ್ಲರೂ ವರ್ತಮಾನ ಪರಿಸ್ಥಿತಿಗೆ ಅನುಗುಣವಾಗಿ ತಮ್ಮ ತಮ್ಮ ಕರ್ತವ್ಯವನ್ನು ಮುಂದುವರಿಸಬೇಕು.
ಈ ಗೋಷ್ಠಿಯ ಸಂದರ್ಭದಲ್ಲಿ ಕಳೆದ ಗೋಷ್ಠಿಗೆ ಬರಬೇಕಾಗಿದ್ದು ನಮ್ಮ ಶಿವಕುಮಾರ್ ಬೆಳ್ಳಿತಟ್ಟೆಯವರು, ಅವರು ನಮ್ಮ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನೀವೆಲ್ಲರ ಜೋರ್ ಚಪ್ಪಾಳೆ ಮೂಲಕ ಒಂದು ಅಭಿನಂದನೆ ಕೊಡಿ. ಒಂದು ನಿಮಿಷ ಶುಭ ಹಾರೈಸ್ತಾರೆ.
ಮುದ್ರಣ ಮಾಧ್ಯಮ, ದೃಶ್ಯ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣಗಳ ಮೂಲಕ ಪತ್ರಿಕಾ ಧರ್ಮದ ಪತ್ರಿಕಾ ಕರ್ತವ್ಯವನ್ನು ಮುಂದುವರಿಸಿಕೊಂಡು ಸಾಗಿದ್ದಲ್ಲಿ ಪತ್ರಿಕಾ ರಂಗ ಎಂದಿಗೂ ಅಮರವಾಗಿರಲು ಸಾಧ್ಯವೆಂಬಂತಹ ಆಶೋತ್ತರದ ನುಡಿಗಳು ಭಾಗವಹಿಸಿದ ಹಿರಿಯ ಕಿರಿಯ ಪತ್ರಕರ್ತರು ಹಾಗೂ ಅನುಭವಿ ಪತ್ರಕರ್ತರು ವಿವಿಧ ಗೋಷ್ಠಿಗಳಲ್ಲಿ ಪ್ರಸ್ತುತಪಡಿಸಿದ್ದು ವಿಶೇಷವಾಗಿತ್ತು.
ಒಂದು ಐದು ನಿಮಿಷದಲ್ಲಿ ಗೋಷ್ಠಿ ಮುಗಿಯುತ್ತೆ.
ಸ್ಪರ್ಧೆಯನ್ನು ಸವಾಲಾಗಿ ಸ್ವೀಕರಿಸಬೇಕಾಗಿರುವಂತಹ ಪತ್ರಕರ್ತರು ಯಾವುದೇ ಆತಂಕಕ್ಕೆ ಒಳಗಾಗದೆ ಪ್ರಸಕ್ತ ವಿದ್ಯಮಾನಗಳಿಗೆ ಒಳಗೊಂಡು ತಮ್ಮ ತಮ್ಮ ಕರ್ತವ್ಯವನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಸಾಗುವ ಮೂಲಕ ಪತ್ರಿಕಾ ಧರ್ಮದ ಪತ್ರಿಕಾ ಕಾರ್ಯವನ್ನು ಎಂದಿನಂತೆ ಮುಂದುವರಿಸಿಕೊಂಡು ಸಾಗಿದಲ್ಲಿ ಯಶಸ್ವಿ ಬದುಕನ್ನು ಕಟ್ಟಿಕೊಳ್ಳಬಹುದೆಂದು ಪತ್ರಕರ್ತ ಬಾಂಧವರೆಲ್ಲರೂ ಸೂಕ್ಷ್ಮ
ಅಪ್ಡೇಟ್ ಆಗದೇ ಇದ್ರೆ ನಾವು ಬಹಳ ಹಿಂದೆ ಉಳಿದಿರ್ತೇವೆ. ಕಂಪ್ಯೂಟರು, ನಾನು ಪತ್ರಿಕೋದ್ಯಮಕ್ಕೆ ಕಾಲಿಟ್ಟ ಆರಂಭದಲ್ಲಿ ಕಂಪ್ಯೂಟರ್ ಆಗಷ್ಟೇ ಕಾಲಿಟ್ಟಿದ್ದು. ಎಷ್ಟೋ ಜನ ಪತ್ರಕರ್ತರು ನಾವು ಕಂಪ್ಯೂ
ಮುಟ್ಟಲ್ಲ ಅಂತ ಶಪಥವನ್ನು ಕೂಡ ಮಾಡಿದರು.
ಮಾರ್ಗದರ್ಶನವನ್ನು ನೀಡಿದ್ದು ಇಲ್ಲಿನ ಕಾರ್ಯಕ್ರಮದಲ್ಲಿ ಕಾಣಬಂದ ವಿಶೇಷವಾಗಿತ್ತು.
ಫಾಸ್ಟಾಗಿ ಬೆಳೀತಾ ಇದೆ ಅಂದರೆ ನಾವು ಅದಕ್ಕೆ ಹೊಂದ್ಕೋಬೇಕು.
ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಮೂಲಕ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನದ ಸಂಕ್ಷಿಪ್ತ ಸಂದೇಶವನ್ನು ಈ ಮೂಲಕ ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬರ್ ಆಗುವ ಮೂಲಕ ಬೆಂಬಲಿಸಬೇಕಾಗಿ ಕೋರುತ್ತೇವೆ.
ಬದಲಾವಣೆ ಜಗದ ನಿಯಮ. ಆಗಲೇ ನಾನು ಇವತ್ತಿನ ಗೋಷ್ಠಿಗೆ ನಾನು ಒಪ್ಕೊಂಡಿದ್ದು ಕೂಡ ಇಬ್ಬರು ಗಣ್ಯಮಾನ್ಯರು, ಅಜಿತ್ ಹನುಮಪ್ಪನವರು ಮತ್ತೆ ಗೌರೀಶಕ್ಕೆ. ನಾನು ಹೆಚ್ಚು ಇಷ್ಟಪಡುವಂಥ ಆಂಕರ್.
ನಮಸ್ಕಾರಗಳು. ಕುಳಗಟ್ಟೆ ಸತೀಶ್.